ಕಲಿಕಾ ಫಲ 11. ಭಾಷಾ ನಿಯಮಗಳಿಗೆ ಅನುಸಾರವಾಗಿ ಛಂದಸ್ಸು ಅಲಂಕಾರಗಳ ಮೂಲ ಅಂಶಗಳನ್ನು ಗುರುತಿಸಿ ಬರೆಯುವುದನ್ನು ಕಲಿಯುವರು. ಚಟುವಟಿಕೆ 1, ಲಯವನ್ನು ಅರಿಯೋಣ. ಘೋಷಣಾ ವಾಕ್ಯ ಮತ್ತು ಹೋರಾಟದ ನುಡಿಗಳನ್ನು ಪಟ್ಟಿ ಮಾಡಿ ಅದರಲ್ಲಿನ ಲಯವನ್ನು ಕುರಿತು ಶಿಕ್ಷಕರೊಂದಿಗೆ ಚರ್ಚಿಸೋಣ. ಮಾದರಿ 1, ಮಾದರಿ 2, ಮಾದರಿ 3. ಮಾದರಿಯಂತೆ ಲಯಬದ್ಧ ವಾಕ್ಯ ರಚಿಸೋಣ. ಲಯಬದ್ಧ ವಾಕ್ಯ: ಮಾಡು ಮಾಡು ಕೆಲಸ ಮಾಡು, ಎಲ್ಲಿಯವರೆಗೆ ಮುಗಿಯೋವರೆಗೆ. ಆಡು ಆಟ ಆಡು ಆಟ, ಎಲ್ಲಿಯವರೆಗೆ ಗೆಲ್ಲೋವರೆಗೆ. ಧಿಕ್ಕಾರ ಧಿಕ್ಕಾರ ಕಾಂಪೌಂಡ್ ಒಡೆದವರಿಗೆ ಧಿಕ್ಕಾರ ಧಿಕ್ಕಾರ. ಚಟುವಟಿಕೆ 2, ಲಯ ಅರಿಯೋಣ. ಪಠ್ಯವನ್ನು ಮೊದಲು ಗದ್ಯದ ರೀತಿಯಲ್ಲಿ ನಂತರ ಪದ್ಯದ ರೀತಿಯಲ್ಲಿ ವಾಚನ ಮಾಡಿ ಇದರಲ್ಲಿ ಯಾವುದು ಇಷ್ಟವಾಯಿತು, ಏಕೆ ಎಂಬುದನ್ನು ಆಲೋಚಿಸಿ ಬರೆಯಿರಿ. ಪಠ್ಯ. ಮೇಲಿನ ಪಠ್ಯವನ್ನು ಗದ್ಯದ ರೀತಿಯಲ್ಲಿ ವಾಚನ ಮಾಡಿದರೆ ಅಷ್ಟೊಂದು ರುಚಿಸುವುದಿಲ್ಲ. ಕೊಟ್ಟಿರುವ ಪಠ್ಯವನ್ನು ಪದ್ಯದ ಧಾಟಿಯಲ್ಲಿ ರಾಗವಾಗಿ, ಇಂಪಾಗಿ, ಮಧುರವಾಗಿ, ನಯವಾಗಿ ಆಡಿದರೆ ಓದುಗರಿಗೆ, ಕೇಳುಗರಿಗೆ, ಆಲಿಸುವವರಿಗೆ ಆಹ್ಲಾದಕರವಾಗಿ ಮನಮುಟ್ಟುವಂತೆ ಶಾಶ್ವತವಾಗಿ ನೆನಪಿನಲ್ಲಿ ಉಳಿಯಲು ನೆರವಾಗುತ್ತದೆ. ಚಟುವಟಿಕೆ 3, ಲಘು ಗುರು ತಿಳಿಯೋಣ. ಮಾಹಿತಿಯನ್ನು ಗಮನಿಸಿ ಲಘುವಾಗುವ ಗುರುವಾಗುವ ಸಂದರ್ಭಗಳಿಗೆ ಉದಾಹರಣೆಯನ್ನು ಬರೆಯೋಣ. ಉದಾಹರಣೆಯಂತೆ ಬರೆಯಿರಿ. ಎಲ್ಲ ಹ್ರಸ್ವ ಸ್ವರಗಳು ಲಘುವಾಗುತ್ತವೆ. ಉದಾಹರಣೆಗೆ ಅ, ಇ, ಉ, ಋ, ಎ, ಓ. 2, ಎಲ್ಲ ಹ್ರಸ್ವ ಸ್ವರ ಸಹಿತ ಗುಣಿತಾಕ್ಷರಗಳು ಲಘುವಾಗುತ್ತವೆ. ಕ, ಚ, ಟ, ತ, ಪ, ಯ, ರ, ಲ, ವ, ಶ, ಷ, ಸ, ಹ, ಲ. 3, ಎಲ್ಲ ದೀರ್ಘ ಸ್ವರಗಳು ಗುರುವಾಗುತ್ತವೆ. ಉದಾಹರಣೆಗೆ ಆ, ಇ, ಉ, ಎ, I, O, ಔ. 4, ಎಲ್ಲ ದೀರ್ಘ ಸ್ವರ ಸಹಿತ ಗುಣಿತಾಕ್ಷರಗಳು ಗುರುವಾಗುತ್ತವೆ. ಉದಾಹರಣೆಗೆ ಕ, ಚ, ಟ, ಥ, ಪ, ಯ, ರ, ಲ, ವ, ಶ, ಷ, ಸ, ಹ, ಲ. 5, ಅನುಸ್ವರ ಮತ್ತು ವಿಸರ್ಗಗಳಿಂದ ಕೂಡಿದ ಅಕ್ಷರಗಳು ಗುರುವಾಗುತ್ತವೆ. ಉದಾಹರಣೆಗೆ ಅಂ, ಅಹ. ಅಂಗಿ, ಮಂಗ, ಉಂಗುರ, ಅಂತಃಪುರ, ದುಃಖ, ಪುನಃ. 6, ಸಂಧ್ಯಾಕ್ಷರ ಮತ್ತು ಅವುಗಳ ಸಹಿತ ಗುಣಿತಾಕ್ಷರಗಳು ಗುರುವಾಗುತ್ತವೆ. ಔದಾರ್ಯ, ಐದಳ. 7, ವ್ಯಂಜನಾಕ್ಷರವಿದ್ದಾಗ ಅದರ ಹಿಂದಿನಾಕ್ಷರದ ಜೊತೆ ಸೇರಿ ಗುರುವಾಗುತ್ತದೆ. ಉದಾಹರಣೆಗೆ ಕಲ್, ನಿಲ್, ಫಲ್, ಆಲ್, ಗಲ್, ಬಳ್, ಚಲ್, ದಿಲ್.
8. ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತದೆ. ಉದಾಹರಣೆಗೆ ಅಪ್ಪ, ಅಮ್ಮ, ಅಣ್ಣ, ಅಕ್ಕ, ಅಜ್ಜಿ, ಅಜ್ಜ, ತಮ್ಮ, ಬಜ್ಜಿ, ಮಜ್ಜಿಗೆ, ಚಿಕ್ಕಪ್ಪ, ಚಿಕ್ಕಮ್ಮ. 9. ಷಟ್ಪದಿಯ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರುವಾಗುತ್ತದೆ. ಚಟುವಟಿಕೆ 4. ಪ್ರಸ್ತಾರ ಹಾಕೋಣ. ಮಾಹಿತಿ: ಪ್ರಸ್ತಾರವೆಂದರೆ ಮಾತ್ರೆಗಳ ಕಾಲದ ಆಧಾರದ ಮೇಲೆ ಲಘು ಗುರುವನ್ನು ಗುರುತಿಸುವುದು ಎಂದರ್ಥ. ಪದಗಳಿಗೆ ಪ್ರಸ್ತಾರ ಹಾಕೋಣ. ಪ್ರಸ್ತಾರ ಹಾಕಿ ಗುರುತಿಸಲಾಗಿದೆ. 2. ನಿಮ್ಮ ಮನೆಯವರ, ಸ್ನೇಹಿತರ ಹೆಸರುಗಳನ್ನು ಬರೆದು ಪ್ರಸ್ತಾರ ಹಾಕಿ. ಹೆಸರು ಬರೆದು ಪ್ರಸ್ತಾರ ಹಾಕಲಾಗಿದೆ. 3. ಪದ್ಯಕ್ಕೆ ಪ್ರಸ್ತಾರ ಹಾಕಿ ಪೂರ್ಣಗೊಳಿಸೋಣ. ಪ್ರಸ್ತಾರ ಹಾಕಿ ಪೂರ್ಣಗೊಳಿಸಲಾಗಿದೆ. 4. ಪದ್ಯಕ್ಕೆ ಪ್ರಸ್ತಾರ ಹಾಕೋಣ. ಪ್ರಸ್ತಾರ ಹಾಕಿ ಪೂರ್ಣಗೊಳಿಸಲಾಗಿದೆ. ಚಟುವಟಿಕೆ 5. ಕಂದ ಪದ್ಯದ ಛಂದಸ್ಸು ತಿಳಿಯೋಣ. ಪ್ರಸ್ತಾರ ಸಹಿತವಾಗಿ ಕೆಳಗಿನ 2 ಪದ್ಯಗಳನ್ನು ಗಮನಿಸಿ ಬಿಟ್ಟ ಸ್ಥಳಗಳನ್ನು ತುಂಬಿ ಕಂದ ಪದ್ಯದ ಲಕ್ಷಣಗಳನ್ನು ಚರ್ಚಿಸಿ. ಲಕ್ಷಣಗಳು: ಕಂದ ಪದ್ಯವು 4 ಸಾಲುಗಳಿಂದ ಕೂಡಿದೆ. 1 ಮತ್ತು 3ನೇ ಸಾಲುಗಳು ಸಮನಾಗಿದ್ದು 4 ಮಾತ್ರೆಯ 3 ಗಣಗಳಿಂದ ಕೂಡಿವೆ. 2 ಮತ್ತು 4ನೇ ಸಾಲುಗಳು ಸಮನಾಗಿದ್ದು 4 ಮಾತ್ರೆಯ 5 ಗಣಗಳಿಂದ ಕೂಡಿವೆ. ಕಂದ ಪದ್ಯದಲ್ಲಿ ಒಟ್ಟು 16 ಗಣಗಳಿದ್ದು ಒಟ್ಟು 64 ಮಾತ್ರೆಗಳಿರುತ್ತವೆ. ಕಂದ ಪದ್ಯದ ನಿಯಮದ ಗಣಗಳಾದ ಡ್ಯಾಶ್ ಗಣಗಳಲ್ಲಿ ಜಗಣ ಬರಬಾರದು. ಚಟುವಟಿಕೆ 6. ಪದ್ಯ ರಚಿಸೋಣ. ನಿಮ್ಮ ನೆಚ್ಚಿನ ಸಿನಿಮಾ ಹಾಡಿನ 4 ಸಾಲುಗಳನ್ನು ಬರೆದು ಅದಕ್ಕೆ ಪ್ರಸ್ತಾರ ಹಾಕಿ. ಪ್ರಸ್ತಾರ ಹಾಕಲಾಗಿದೆ. 2. 3 3 ಮಾತ್ರೆಯ ವಿನ್ಯಾಸಕ್ಕೆ ಹೊಂದಿಕೊಳ್ಳುವ ಪದ್ಯ ಬರೆಯಿರಿ. ಪದ್ಯ ಬರೆದು ಪ್ರಸ್ತಾರ ಹಾಕಲಾಗಿದೆ. ಚಟುವಟಿಕೆ 7. ಅಕ್ಷರಗಣ.
ಚಟುವಟಿಕೆ 8, ಸುಳಿವುಗಳ ಸಹಾಯದಿಂದ ಸರಿ ಉತ್ತರ ಹುಡುಕೋಣ, ಬರೆಯೋಣ. ಪ್ರಶ್ನೆ: ಪದ್ಯ ರಚನಾ ಲಕ್ಷಣ ತಿಳಿಸುವ ಶಾಸ್ತ್ರ ಛಂದಸ್ಶಾಸ್ತ್ರ. ಪದ್ಯದ ಸಾಲುಗಳಿಗೆ ಹೀಗೆನ್ನುವರು: ಪಾದ. ಒಂದು ಮಾತ್ರ ಕಾಲದ ಅಕ್ಷರ ಲಘು, ಅಕ್ಷರ ಅಥವಾ ಮಾತ್ರೆಗಳ ಗುಂಪು ಗಣ. ಖ್ಯಾತ ಕರ್ನಾಟಕಗಳು 6. 3 ಸಾಲಿನ ಪದ್ಯ ತ್ರಿಪದಿ. ಅಕ್ಷರವನ್ನು ಉಚ್ಚರಿಸುವ ಕಾಲ ಮಾತ್ರೆ. ಅಕ್ಷರವನ್ನು ಉಚ್ಚರಿಸುವ ಕಾಲ ಮಾತ್ರೆ. ಒಂದು ಮಾತ್ರ ಕಾಲ ಗುರುತಿಸುವ ಚಿಹ್ನೆ ಲಘು. ರಗಳೆ ಛಂದಸ್ಸಿನ ವಿಧ 3. 4 ಸಾಲಿನ ಪದ್ಯ ಕಂದ. 2 ಮಾತ್ರ ಕಾಲದ ಅಕ್ಷರ ಗುರು. ಸಾಲುಗಳ ಮಿತಿ ಇಲ್ಲದ ಛಂದಸ್ಸು ಲಲಿತ. 6 ಸಾಲಿನ ಪದ್ಯ ಷಟ್ಪದಿ. ಪದ್ಯ ಆಡುವಾಗ ಉಸಿರು ತೆಗೆದುಕೊಳ್ಳಲು ಉಚ್ಚಾರ ನಿಲ್ಲಿಸುವ ಸ್ಥಾನ ಯತಿ. 2 ಮಾತ್ರ ಕಾಲವನ್ನು ಪ್ರತಿನಿಧಿಸುವ ಚಿಹ್ನೆ ಗುರು. ಚಟುವಟಿಕೆ 9, ಅಲಂಕಾರ ಸವಿಯೋಣ. ಕೆಳಗಿನ 2 ಪಠ್ಯಗಳಲ್ಲಿ ಯಾವುದು ವಿಶೇಷವೆನಿಸಿತು, ಏಕೆ? ಪಠ್ಯ 1, ಪಠ್ಯ 2. ಪಠ್ಯ 2 ತುಂಬಾ ವಿಶೇಷವೆನಿಸಿತು, ಏಕೆಂದರೆ ದಿನನಿತ್ಯ ಜೀವನದಲ್ಲಿ ನಡೆಯುವ ಸಂದರ್ಭಗಳಲ್ಲಿ ಅಲಂಕಾರ ವಾಕ್ಯವನ್ನು ಬಳಸಬಹುದು ಎಂದು ತೋರಿಸಿದ್ದಾರೆ. ಆದರೆ ಪಠ್ಯ 1 ಯಥಾವತ್ತಾಗಿ ಸಾಮಾನ್ಯ ವಾಕ್ಯವನ್ನು ಬಳಸಲಾಗಿದೆ, ಆದ್ದರಿಂದ ಅದೇನು ವಿಶೇಷ ಎನಿಸಿಲ್ಲ. ಚಟುವಟಿಕೆ 10, ಅಲಂಕಾರ ಅರ್ಥ ಮಾಡಿಕೊಳ್ಳೋಣ. ಮೇಲಿನ ಅಡ್ಡಗೆರೆ ಎಳೆದಿರುವ ಹೇಳಿಕೆಗಳ ಮೂಲಕ ಉಪಮಾಲಂಕಾರದ ಲಕ್ಷಣಗಳನ್ನು ತಿಳಿಯೋಣ. ಇಲ್ಲಿ ಹೋಲಿಸಿಕೊಳ್ಳುತ್ತಿರುವ ಪದ ಸೀತೆಯ ಮುಖ, ಇದನ್ನೇ ಉಪಮೇಯ ಎನ್ನುತ್ತೇವೆ. ಸೀತೆಯ ಮುಖವನ್ನು ಕಮಲಕ್ಕೆ ಹೋಲಿಸಲಾಗಿದೆ, ಇದನ್ನೇ ಉಪಮಾನ ಎನ್ನುತ್ತೇವೆ. ಉಪಮೇಯ ಮತ್ತು ಉಪಮಾನ ಈ ಎರಡಕ್ಕೂ ಸಾಮಾನ್ಯ ಲಕ್ಷಣಕ್ಕೆ ಸಂಬಂಧಿಸಿದ ಪದ ಅರಳುವುದು, ಇದನ್ನೇ ಸಮಾನ ಧರ್ಮ ಅಥವಾ ಸಾಧಾರಣ ಧರ್ಮ ಎನ್ನುತ್ತೇವೆ. ಸಾಮಾನ್ಯ ಧರ್ಮಕ್ಕೂ ಉಪಮಾನಕ್ಕೂ ಸಂಬಂಧ ಕಲ್ಪಿಸುವ ಪದ ಅಂತೆ, ಇದನ್ನೇ ಉಪಮಾವಾಚಕ ಎನ್ನುತ್ತೇವೆ. ಇಲ್ಲಿ ಉಪಮೇಯವಾದ ಸೀತೆಯ ಮುಖ ಉಪಮಾನವಾದ ಕಮಲಕ್ಕೆ ಅರಳುವುದು ಎಂಬ ಸಮಾನ ಧರ್ಮದೊಂದಿಗೆ ಹೋಲಿಸಿ ಹೇಳಿರುವುದರಿಂದ ಇದನ್ನು ಉಪಮಾಲಂಕಾರ ಎನ್ನುತ್ತೇವೆ. ಈ ರೀತಿ ಬರೆಯುವುದನ್ನು ಸಮನ್ವಯ ಎನ್ನುವರು. 1. ಸೀತೆಯ ಮುಖವು ಕಮಲದಂತೆ ಅರಳಿದೆ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಅರಳುವುದು ಸಮನ್ವಯ. ಉಪಮೇಯವಾದ ಸೀತೆಯ ಮುಖ ಉಪಮಾನವಾದ ಕಮಲಕ್ಕೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರ.
2. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಉಪಮೇಯ ಭೀಮ ದುರ್ಯೋಧನರು, ಉಪಮಾನ ಮದಗಜ, ಉಪವಾಚಕ ಅಂತೆ ಸಮಾನ ಧರ್ಮ ಹೋರಾಡುವುದು. ಸಮನ್ವಯ. ಉಪಮೇಯವಾದ ಭೀಮ ದುರ್ಯೋಧನರು ಉಪಮಾನವಾದ ಮದಗಜಕ್ಕೆ ಹೋಲಿಸಿರುವುದರಿಂದ ಇದು ಪೂರ್ಣೋಪಮಾಲಂಕಾರ. 3. ಕೌರವನ ಸೇನೆಯು ಸಾಗರದಂತೆ ಕಾಣುತ್ತಿತ್ತು. ಉಪಮೇಯ ಕೌರವನ ಸೇನೆ, ಉಪಮಾನ ಸಾಗರ, ಉಪಮವಾಚಕ ಅಂತೆ ಸಮಾನ ಧರ್ಮ ಕಾಣುತ್ತಿರುವುದು. ಸಮನ್ವಯ. ಉಪಮೇಯವಾದ ಕೌರವನ ಸೇನೆಯನ್ನು ಉಪಮಾನವಾದ ಸಾಗರಕ್ಕೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರ. ಅಡಿಗೆರೆ ಎಳೆದಿರುವ ಹೇಳಿಕೆಗಳ ಮೂಲಕ ರೂಪಕಾಲಂಕಾರದ ಲಕ್ಷಣ ತಿಳಿಯೋಣ. ಸೀತೆಯ ಮುಖ ಕಮಲ ಅರಳಿತು. ಇಲ್ಲಿ ಉಪಮೇಯ ಸೀತೆಯ ಮುಖ ಆಗಿದೆ. ಇಲ್ಲಿ ಉಪಮಾನ ಕಮಲ ಆಗಿದೆ. ಉಪಮೇಯವಾದ ಸೀತೆಯ ಮುಖ ಮತ್ತು ಉಪಮಾನವಾದ ಕಮಲ ಈ ಎರಡರ ನಡುವೆ ಭೇದವಿಲ್ಲದೆ ಒಂದೇ ಅರ್ಥದಲ್ಲಿ ಬಳಸಲಾಗಿದೆ. ಇಲ್ಲಿ ಉಪಮೇಯವಾದ ಸೀತೆಯ ಮುಖ, ಉಪಮಾನವಾದ ಕಮಲ ಈ ಎರಡಕ್ಕೂ ಭೇದ ಕಲ್ಪಿಸದೆ ಒಂದೇ ಅರ್ಥದಲ್ಲಿ ಬಳಸಿರುವುದರಿಂದ ಇದನ್ನು ರೂಪಕಾಲಂಕಾರ ಎನ್ನುವರು. ಈ ರೀತಿಯ ಬರೆಯುವುದನ್ನು ಸಮನ್ವಯ ಎನ್ನುವರು. 2. ಸೇನಾ ಸಾಗರ. ಉಪಮೇಯ ಸೇನಾ, ಉಪಮಾನ ಸಾಗರ. ಸಮನ್ವಯ. ಇಲ್ಲಿ ಉಪಮೇಯ ಉಪಮಾನ ಯಾವುದೇ ಭೇದವಿಲ್ಲದಂತೆ ವರ್ಣಿಸಲಾಗಿದೆ. ವನಜಮುಖಿ. ಉಪಮೇಯ ವನಜ, ಉಪಮಾನ ಮುಖಿ. ಸಮನ್ವಯ. ಇಲ್ಲಿ ಉಪಮೇಯ ಉಪಮಾನ ಯಾವುದೇ ಭೇದವಿಲ್ಲದಂತೆ ವರ್ಣಿಸಲಾಗಿದೆ. ಚಟುವಟಿಕೆ 11. ಅಲಂಕಾರ ವಾಕ್ಯವಾಗಿ ಪರಿವರ್ತಿಸೋಣ. ಸಾಮಾನ್ಯ ವಾಕ್ಯ ನೀಡಲಾಗಿದೆ. ಅವುಗಳನ್ನು ಮಾದರಿಯಂತೆ ಅಲಂಕಾರ ವಾಕ್ಯವಾಗಿ ಪರಿವರ್ತಿಸಿ ಬರೆಯೋಣ. ಮಾದರಿ ಸಾಮಾನ್ಯ ವಾಕ್ಯ ರೈಲು ಹೋಗುತ್ತಿದೆ. ಅಲಂಕಾರ ವಾಕ್ಯ ರೈಲು ಹಾವಿನಂತೆ ಓಡುತ್ತಿದೆ. ಸಾಮಾನ್ಯ ವಾಕ್ಯ 1. ಹಕ್ಕಿಗಳು ಹಾರುತ್ತಿದ್ದವು. ಅಲಂಕಾರ ವಾಕ್ಯ ಹಕ್ಕಿಗಳು ಗಾಳಿಪಟದಂತೆ ಹಾರುತ್ತಿದ್ದವು. 2. ವಿದ್ಯಾರ್ಥಿ ಶೋಭಿಸುತ್ತಿದ್ದಾನೆ. ಅಲಂಕಾರ ವಾಕ್ಯ ವಿದ್ಯಾರ್ಥಿಯು ಹುಣ್ಣಿಮೆಯ ಚಂದ್ರನಂತೆ ಶೋಭಿಸುತ್ತಿದ್ದಾನೆ. 3. ಸುಮಾಳ ಜಡೆಯು ಉದ್ದವಾಗಿದೆ. ಅಲಂಕಾರ ವಾಕ್ಯ ಸುಮಾಳ ಜಡೆಯು ಹಾವಿನಂತೆ ಉದ್ದವಾಗಿದೆ. 4. ಭಾರ್ಗವನ ಹಲ್ಲುಗಳು ಹೊಳೆಯುತ್ತಿದ್ದವು. ಅಲಂಕಾರ ವಾಕ್ಯ ಭಾರ್ಗವನ ಹಲ್ಲುಗಳು ಮುತ್ತಿನಂತೆ ಹೊಳೆಯುತ್ತಿದ್ದವು. 5. ಸರೋಜಿನಿ ನಾಯ್ಡು ಅವರು ಹಾಡುತ್ತಿದ್ದರು. ಅಲಂಕಾರ ವಾಕ್ಯ ಸರೋಜಿನಿ ನಾಯ್ಡು ಕೋಗಿಲೆಯಂತೆ ಹಾಡುತ್ತಿದ್ದರು. ಚಟುವಟಿಕೆ 12. ಅಲಂಕಾರದ ಹೆಸರನ್ನು ಸಂಬಂಧಿಸಿದ ನಿಯಮಗಳಿಗೆ ಹೊಂದಿಸೋಣ.
ಅಲಂಕಾರ ನಿಯಮ. ಉಪಮಾಲಂಕಾರ ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರುವ ಹೋಲಿಕೆಯನ್ನು ಹೇಳುವುದು. ರೂಪಕಾಲಂಕಾರ ಅತಿ ಸಾಮ್ಯದಿಂದಾಗಿ ಉಪಮೇಯ ಉಪಮಾನಗಳಲ್ಲಿ ಅಭೇದವನ್ನು ಹೇಳಿ ವರ್ಣಿಸುವುದು. ದೃಷ್ಟಾಂತಾಲಂಕಾರ ಎರಡು ಬೇರೆ ಬೇರೆ ವಾಕ್ಯಗಳಲ್ಲಿ ಅರ್ಥ ಸದೃಶ್ಯದಿಂದ ಬಿಂಬ ಪ್ರತಿಬಿಂಬ ಭಾವವು ತೋರಿ ಬಂದರೆ. ಉತ್ಪ್ರೇಕ್ಷಾಲಂಕಾರ ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನವಾದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ಕಲ್ಪಿಸಿ ಹೇಳುವುದೇ. ಅರ್ಥಾಂತರನ್ಯಾಸಾಲಂಕಾರ ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಅಥವಾ ಸಾಮಾನ್ಯ ವಾಕ್ಯದಿಂದ ವಿಶೇಷ ವಾಕ್ಯದಿಂದ ಸಮರ್ಥನೆ ಮಾಡುವುದು. ಶ್ಲೇಷಾಲಂಕಾರ ಒಂದು ಪದವು ಒಂದಕ್ಕಿಂತ ಹೆಚ್ಚು ಅರ್ಥ ಕೊಡುವಂತಿದ್ದರೆ ಅದನ್ನು. ನನ್ನ ಕಲಿಕೆ.